ನಮಸ್ಕಾರ ರೈತ ಬಾಂಧವರೇ, ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾವು short day long night cycle ಅನ್ನ ನೋಡ್ತೇವೆ. ಅಂದ್ರೆ ಹಗಲು ಸಮಯ ಕಡಿಮೆಯಾಗಿ ರಾತ್ರಿಯ ಸಮಯ ಹೆಚ್ಚಾದಾಗ ಈ ಒಂದು ಸೂರ್ಯನ ಅನುಪಸ್ಥಿತಿಯಲ್ಲಿ ಆಂತರಿಕ ಉಷ್ಣಾಂಶವು ಕಡಿಮೆ ಆಗ್ಬಿಟ್ಟು ಚಳಿಯು ಹೆಚ್ಚಾಗ್ತದೆ. ಈ ಒಂದು ಚಳಿಗೆ ಒಗ್ಗಲು ಸಸ್ಯವು ತನ್ನ ಎಲೆಯ ಮೇಲೆ ಮೇಣದ ಆಕೃತಿಯಾಗಿ ಅಥವಾ ತನ್ನ ಎಲೆಯ ಮೇಲೆ ರೋಮಗಳ ಆಕೃತಿ ಅಥವಾ ತನ್ನ ಎಲೆಗಳನ್ನ ಒರಟಾಗಿಸಿಕೊಳ್ಳುತ್ತದೆ. ಸೂರ್ಯನ ಅನುಪಸ್ಥಿತಿ ಹಾಗೂ ಈ ಸಸ್ಯದ ಮಾರ್ಪಾಡಿನಿಂದಾಗಿ ಸಸ್ಯದ ಆಹಾರ ತಯಾರಿಕೆಯಲ್ಲಿ ಅಡಚಣೆ ಉಂಟಾಗ್ತದೆ. ಕೆಲವೊಂದು ಸಸ್ಯಗಳು ಈ ಒಂದು ಸಂದರ್ಭದಲ್ಲಿ ಡಾರ್ಮೆಂಟ್ ಸ್ಟೇಜ್ ಅನ್ನ ತಲುಪ್ತದೆ. ಡಾರ್ಮೆಂಟ್ ಸ್ಟೇಜ್ ಅಂದ್ರೆ ಏನಪ್ಪಾ ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಅದು ತನ್ನ ಶಕ್ತಿಯನ್ನ ಉಳಿಸಿಕೊಳ್ಳಲು ತನ್ನ ಎಲ್ಲಾ ಎಲೆಗಳನ್ನ ಉದುರಿಸಿಕೊಳ್ತದೆ ಅಥವಾ ಇದು ಆಹಾರವನ್ನ ತಯಾರಿಸುವುದಿಲ್ಲ, ಅಂದ್ರೆ ಹೂಗಳನ್ನ ಬಿಡೋದಿಲ್ಲ, ಹಣ್ಣುಗಳನ್ನ ಬಿಡೋದಿಲ್ಲ. ಈ ರೀತಿಯಾಗಿ ಅದು ತನ್ನ ಶಕ್ತಿಯನ್ನ ಉಳಿಸಿಕೊಳ್ತದೆ. ಅದೇ ರೀತಿಯಾಗಿ ಸಸ್ಯದಲ್ಲಿ ರಸ ಹೀರುವ ಕೀಟಗಳು, ಅದೇ ರೀತಿ ಕೊರೆಯುವ ಹುಳ ಕೀಟಗಳು ಹಾಗೂ ಬೂದು ರೋಗದ ಈ ಒಂದು ಸಂದರ್ಭಗಳು ಹೆಚ್ಚಾಗಿ ನಾವು ನೋಡಬಹುದಾಗಿದೆ. ಚಳಿಗಾಲದ ಈ ಒಂದು ಸಂದರ್ಭದಲ್ಲಿ ಉತ್ತಮವಾಗಿ ಬೆಳೆಯಬಲ್ಲಂತಹ ತರಕಾರಿಗಳು ಯಾವುವಪ್ಪ ಅಂದರೆ ಸೊಲನೇಶಿಯ ಗುಂಪಿಗೆ ಸೇರಿರ್ತಕ್ಕಂಥ ಆಲೂಗಡ್ಡೆ, ಟೊಮೊಟೊ, ಬದನೆಕಾಯಿ, ಮೆಣಸಿನಕಾಯಿ ಹಾಗೂ ಕೋಸು ಜಾತಿಗೆ ಸೇರಿರ್ತಕ್ಕಂಥ ಎಲೆಕೋಸು, ಹೂಕೋಸು, ಗೆಡ್ಡೆಕೋಸು, ಬೇರು ಜಾತಿಗೆ ಸಂಬಂಧಪಟ್ಟಂತಹ ಕ್ಯಾರೆಟು, ಬೀಟ್ರೂಟು. ಈ ಕೋಸು ಜಾತಿಯಲ್ಲಿ ಬೋಲ್ಟಿಂಗ್ ಸ್ಟೇಜ್ ಅಂದರೆ ಈ ಗಡ್ಡೆ ಬಿಡೋದಕ್ಕೆ ಈ ಒಂದು ಚಳಿಗಾಲ ಉತ್ತಮವಾಗಿರ್ತದೆ. ಅದೇ ರೀತಿ ಯಾವ ತರಕಾರಿಯನ್ನು ನೀವು ಚಳಿಗಾಲದಲ್ಲಿ ಬೆಳೆದಿರ್ತೀರಲ್ಲ, ಈ ಒಂದು ವಾತಾವರಣಕ್ಕೆ ಬೆಳೆದಂತಹ ತರಕಾರಿಗಳಲ್ಲಿ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ತುಂಬ ಹೆಚ್ಚಾಗಿ ಇರ್ತದೆ. ಕ್ರ್ಯಾಕಿಂಗ್ ಅನ್ನೋದು ಚಳಿಗಾಲದಲ್ಲಿ ಬಾಧಿಸ್ತಕ್ಕಂಥ ಸಸ್ಯಗಳಲ್ಲಿ ಒಂದು ದೊಡ್ಡ ಶಾರೀರಿಕ ವೈಪರೀತ್ಯ ಆಗಿರ್ತದೆ. ಇದು ಬಂದಾದ್ಮೇಲೆ ಪರಿಹಾರಗಳು ತುಂಬ ಕಡಿಮೆ ಇರ್ತವೆ. ಆದ ರೀತಿಯಾಗಿ ಇದು ಬರೋದಕ್ಕಿಂತ ಮುಂಚೆನೇ ನೀವು ನಿಮ್ಮ ಹೊಲದಲ್ಲಿ ನೋಡಬೇಕಾಗ್ತದೆ. ನೀವು ನಿಮ್ಮ ಹೊಲದಲ್ಲಿ ಹೋಗ್ತಾ ಇರ್ತೀರಿ, ಹೋಗ್ಬೇಕಾದ್ರೆ ನೀವು ಒಂದು ಎಲೆಗಳನ್ನು ತಗೊಳ್ಳಿ. ಎಲೆಯನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಮಡಚಿ, ಅದು ಮಡಚಿದ ನಂತರ ಹೀಗೆ ಓಪನ್ ಮಾಡಿ, ಅದೇನಾದರೂ ಈ ರೀತಿಯಾಗಿ ಸುಕ್ಕುಗಟ್ಟಿದ ಅಂದರೆ ಅದರಲ್ಲಿ ಕ್ರ್ಯಾಕಿಂಗ್ ಬರ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಅದು ಏನಾದರೂ ಎಲೆ ಹಿಂಗೇನಾದರೂ ರಬ್ಬರ್ ಥರ ಹಿಂಗೆ ಓಪನ್ ಆಯಿತು, ಗಟ್ಟಿ ಇತ್ತು ಅಂದರೆ ಅಲ್ಲಿ ಕ್ರ್ಯಾಕಿಂಗ್ ಬರೋ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಸೊ ನೀವೇನಾದರೂ ಈ ಕೋಲ್ಡ್ ಟೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಎಲೆಗಳು ಈ ರೀತಿಯಾಗಿ ಮಡಚಿದ್ದು ಅಥವಾ ಇದು ಸೂಕ್ಷ್ಮವಾಗಿತ್ತು ಅಂದರೆ ನೀವು ಕೂಡಲೇ ಚಿಲೇಟೆಡ್ ಕ್ಯಾಲ್ಶಿಯಂ ಹಾಗೂ ಬೋರನನ್ನು ಸ್ಪ್ರೇ ಮಾಡಿ. ಅದೇ ರೀತಿ ಚಿಲೇಟೆಡ್ ಕ್ಯಾಲ್ಶಿಯಂ ಹಾಗೂ ಬೋರನನ್ನು ಡ್ರೆಂಚ್ ಕೂಡ ಮಾಡಿ. ಚಳಿಗಾಲದಲ್ಲಿ ಬರ್ತಕ್ಕಂಥ ಇನ್ನೊಂದು ಮುಖ್ಯ ಸಮಸ್ಯೆ ಏನಂದರೆ ವೈರಸ್ ರೋಗಾಣು. ಸದ್ಯದಲ್ಲಿ ಮಾರುಕಟ್ಟೆಗೆ ಯಾವುದೇ ವೈರಸ್ ರೋಗಾಣುಗಳಿಗೆ ಔಷಧಿಗಳು ಲಭ್ಯವಿಲ್ಲ.
ನೀವು ವೈರಸ್ ರೋಗಾಣು ಬಂದಿರತಕ್ಕಂಥ ಸಸ್ಯದ ಕುಡಿಯನ್ನು ಚಿವುಟಿ ತೆಗ್ದಾಕ್ಬಿಡಿ. ನಂತರ ಒಂದು ಥಯೋಫಿನೇಟ್ ಮಿಥಲ್ ಜೊತೆ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಆದಂತಹ ಥಯಾಮೆಥಾಕ್ಸಮ್ ಆಗಿರ್ಬೋದು, ಇಮಿಡಾಕ್ಲೋಬ್ರಿಡ್ ಆಗಿರ್ಬೋದು, ಡೈಫೆನ್ಥುರನ್ ಆಗಿರ್ಬೋದು, ಇವುಗಳನ್ನು ಸ್ಪ್ರೇ ಮಾಡಿ. ಮುಂದೆ ಬರ್ತಕ್ಕಂಥ ಚಿಗುರಿನಲ್ಲಿ ವೈರಸ್ ಲಕ್ಷಣಗಳಿದ್ದಪ್ಪ ಅಂದರೆ ಅವುಗಳನ್ನು ಸಸ್ಯಗಳನ್ನು ಸಂಪೂರ್ಣವಾಗಿ ತೆಗ್ದಾಕಿ, ಅಥವಾ ನಂತರದ ಚಿಗುರಿನಲ್ಲಿ ಅದೇ ವೈರಸ್ ಲಕ್ಷಣಗಳಿಲ್ಲ ಅಂದರೆ ಅದನ್ನು ತನ್ನ ಪಾಡಿಗೆ ಬೆಳೆಯೋದಕ್ಕೆ ಬಿಡಿ. ನಂತರ ಒಂದು ಕೀಟಗಳ ಸಮಗ್ರ ಹತೋಟಿ ಕ್ರಮಗಳನ್ನು ಅಲ್ಲಿ ನೀವು ಕೈಗೊಳ್ಳಿ. ವಿಲ್ಟಿಂಗ್ ಕೂಡ ಚಳಿಗಾಲದಲ್ಲಿ ತುಂಬ ವ್ಯಾಪಕವಾಗಿ ಹರಡ್ತದೆ. ಈ ವಿಲ್ಟಿಂಗ್ ಏನಾದರೂ ನಿಮಗೆ ಹೊಲದಲ್ಲಿ ಕಂಡು ಬಂತಂದರೆ ಕೂಡಲೇ ನೀವು ಆ ಥಯೋಫಿನೇಟ್ ಮಿಥಲ್ ಜೊತೆಗೆ ಜೈನಬನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡಿ. ಹಾಗೆ ನೀವು ಮೇಲಿನ ಮಣ್ಣನ್ನು ತಗೊಂಡ್ಬಿಟ್ಟು ಮೇಲಿನ ಮಣ್ಣಿಗೆ ಹೆಕ್ಸಾಗೊನಜಲ್ ಗ್ರ್ಯಾನ್ಯುಲ್ಸ್ ಜಾಫು ಅಥವಾ ಸಾಫಿಲೈಸರ್ ಅಥವಾ ರೋಕೋವನ್ನು ಮಿಕ್ಸ್ ಮಾಡಿ, ಅಥವಾ ಅದ್ರ ಜೊತೆ ಮತ್ತೆ ಮೆಗ್ನೀಷಿಯಂ ಸಲ್ಫೇಟನ್ನು ಮಿಕ್ಸ್ ಮಾಡಿಬಿಟ್ಟು ಆ ಮಣ್ಣನ್ನು ಎಲ್ಲ ಬುಡಕ್ಕೂ ಎರಚಿ.
ಸಸ್ಯದಲ್ಲಿ ಲೈಟಾಗಿ ಬೂದು ರೋಗ ಇದೆ, ಸ್ವಲ್ಪ ಹುಳುಗಳು ಲೈಟಾಗಿದ್ದಾವೆ, ಬೆಳವಣಿಗೆ ಕುಂಠಿತವಾಗಿದೆ ಅಂತಂದರೆ ನೀವು 200 ಲೀಟ್ರ್ ನೀರಿಗೆ ಸಿಗ್ನೆಟ್ 100 ಗ್ರಾಮು, ಮ್ಯಾಂಕೋಜಬ್ಬು 500 ಗ್ರಾಮು, ನೈಂಟಿನಾಲು 500 ಗ್ರಾಮು, ಡಬಲ್ 50 ml, silicon ಸಿಕ್ಕರೆ ಒಂದು ಅರ್ಧ kg, ಅದ್ರ ಜೊತೆಗೆ ಬ್ಲೆಂಡ್ 200 ml mix ಮಾಡಿ ಸ್ಪ್ರೇ ಮಾಡ್ಕೊಳ್ಳಿ. ಧಾನ್ಯಗಳಲ್ಲಿ ಇಳುವರಿ ಜಾಸ್ತಿ ಆಗಬೇಕಪ್ಪ ಅಂತಂದರೆ ನೀವು ಹೂವಿನ ಸಂದರ್ಭದಲ್ಲಿ ಅಥವಾ ಕಾಳಿನ ಸಂದರ್ಭದಲ್ಲಿ 200 ಲೀಟ್ರ್ ನೀರಿಗೆ 4 kg urea, 1 kg zinc sulphate ಹಾಗೂ 1 kg ferrous ಸಲ್ಫೇಟನ್ನು 2ರಿಂದ 3 ಬಾರಿ ಸ್ಪ್ರೇ ಮಾಡಿ ಉತ್ತಮ ಇಳುವರಿಯನ್ನು ನೀವು ಇಲ್ಲಿ ಪಡಿತೀರಿ. ಹಾಗೆ ಉತ್ತಮ ಇಳುವರಿಯನ್ನು ಪಡೆಯಲು ನೀವು ಬುಡದಲ್ಲಿ ammonium sulphate 20 kg, ferrous sulphate 20 kg, zinc sulphate 10 kg, ಒಂದು 5 kg sulphur ಇವುಗಳನ್ನು ಮಿಕ್ಸ್ ಮಾಡಿ ಮಣ್ಣಿನ ಜೊತೆಯಲ್ಲಿ ಬುಡಕ್ಕೆ ಹಾಕಿ ನೀವು ಉತ್ತಮ ಇಳುವರಿಯನ್ನು ಪಡಿತೀರಿ.
ಈ ಒಂದು ಚಳಿಗಾಲದಲ್ಲಿ ನೀವು ನಿಮ್ಮ ಹೊಲದಲ್ಲಿ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ ಅಂದರೆ ಈ ಒಂದು ಕಮೆಂಟಲ್ಲಿ ಆ ಸಮಸ್ಯೆಯನ್ನು ತಿಳಿಸಿ, ಅಥವಾ ನಿಮಗೆ ಯಾವುದಾದ್ರೂ ಬಗ್ಗೆ ವಿಡಿಯೋ ಮಾಡಬೇಕಂದ್ರೂ ಕೂಡ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಗೊತ್ತಿರ್ತಕ್ಕಂಥ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.